ಪ್ರಕೃತಿ ದತ್ತವಾದ ಸಾರ್ವಜನಿಕ ಆಸ್ತಿಗಳಾದ ಗಿಡ, ಮರ, ಕೆರೆ, ಕುಂಟೆ, ಕಾಲುವೆ, ಬೆಟ್ಟ, ಗುಡ್ಡ, ಕಾಡು, ಅರಣ್ಯ, ಗುಂಡುತೋಪು, ಹುಲ್ಲು ಹಾಗೂ ವನ್ಯಜೀವಿಗಳನ್ನು ನಾಶ ಮಾಡದೆ, ಒತ್ತುವರಿ ಮಾಡಿಕೊಳ್ಳದೆ ಸಂರಕ್ಷಿಸಿ, ಉಳಿಸಿ ಬೆಳೆಸಿದಾಗ ಮಾತ್ರ ಪರಿಸರವನ್ನು ಉಳಿಸಬಹುದು ಹಾಗೂ ಪರಿಸರ ಸಂರಕ್ಷಣೆಯಿಂದ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವನ್ನು ನೀಡಬಹುದು ಎಂದು ಜಿಲ್ಲಾ ಅರಣ್ಯಾಧಿಕಾರಿಗಳಾದ ಏಡುಕೊಂಡಲುರವರು ತಿಳಿಸಿದರು. Mulbagal ನಗರದ ಹೊರವಲಯದ ಸೊನ್ನವಾಡಿ ಬ್ರಿಡ್ಜ್ ಹತ್ತಿರ ವಾಸವಿ ಮಹಲ್ನಲ್ಲಿ ಹಮ್ಮಿಕೊಂಡಿದ್ದ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಪರಿಸರ ಸಂರಕ್ಷಣೆ ತುಂಬ ಮುಖ್ಯವಾದದ್ದು. ನಮ್ಮ ಜನರು ತಮ್ಮ ತಮ್ಮ ಸ್ವಾರ್ಥಗಳಿಗೆ ಸಾರ್ವಜನಿಕ ಸ್ಥಳಗಳನ್ನು ಒತ್ತುವರಿ ಮಾಡಿಕೊಂಡು ಪರಿಸರ ನಾಶ ಮಾಡುತ್ತಿದ್ದಾರೆ. ಇದನ್ನು ಬಿಟ್ಟು ಸಾರ್ವಜನಿಕ ಸ್ಥಳಗಳನ್ನು ಉಳಿಸಿ ಮುಂದಿನ ಪೀಳಿಗೆಗೆ ಹೊಸ ಚೈತನ್ಯವನ್ನು ತುಂಬುವ ಕೆಲಸ ಮಾಡೋಣ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಟ್ರಸ್ಟ್ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಎಲ್ಲ ಗಣ್ಯಾತಿ ಗಣ್ಯರೇ, ಮತ್ತು ಈ ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಸಾರ್ವಜನಿಕರು, ಸಂಘ ಸಂಸ್ಥೆಗಳ ಎಲ್ಲ ಮುಖ್ಯಸ್ಥರೇ, ಮೀಡಿಯಾ ಮಿತ್ರರೇ, ಮತ್ತು ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾದ ನನ್ನೆಲ್ಲ ಪ್ರೀತಿಯ ಮಕ್ಕಳೇ, ಎಲ್ಲ ಗಣ್ಯಾತಿ ಗಣ್ಯರು, ಪ್ರಿನ್ಸಿಪಾಲ್ಸ್ ಅವರ ಕಡೆಯಿಂದ ಹಿಡಿದು ಎಲ್ಲ ಸಂಘ ಸಂಸ್ಥೆಗಳು, ಪರಿಸರ ಬಗ್ಗೆ ಕಾಲೇಜಿದ ಎಲ್ಲರೂ ಸಾಕಷ್ಟು ಪರಿಸರ ಬಗ್ಗೆ ಮಾತಾಡಿದರು. ನಾನು ಜಾಸ್ತಿ ಮಾತಾಡೋದಕ್ಕೆ ಏನಿಲ್ಲ, ಬಟ್ I wish ಈ ನಮ್ಮ ಟ್ರಸ್ಟ್ ಅಧ್ಯಕ್ಷರು ಮತ್ತು ಸದಸ್ಯರಿಗೆ ನನ್ನಿಲ್ಲಿ ಕರೆದು ಉದ್ಘಾಟನಕ್ಕೆ ಕರೆದ್ರೆ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಮತ್ತೆ ಈ ಸಂಸ್ಥೆ ಒಳ್ಳೆ ರೀತಿಯಲ್ಲಿ ಎಲ್ಲ ಮುಂದಕ್ಕೆ ಹೋಗಬೇಕು, ಮತ್ತೆ ತಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಒಳ್ಳೆ ರೀತಿಯಲ್ಲಿ ಸೇವೆ ಮಾಡಬೇಕು. ಆ ಸೇವದಲ್ಲಿ ತಮಗೂ ಮತ್ತೆ ತಮ್ಮೆಲ್ಲರಿಗೂ ಎಷ್ಟೋ ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿ ಅಂತ ಹಾರೈಸ್ತೀನಿ. ನಮ್ಮೆಲ್ಲರಿಗೂ ಗೊತ್ತಿದೆ, ಪರಿಸರ ಅಂದರೆ ಆಲ್ಮೋಸ್ಟ್ ಹೇಳಿದರು. ಪರಿಸರ ಅಂದರೆ ನಮ್ಮ ಸುತ್ತಮುತ್ತಲ ಏರಿಯಾ ಯಾವುದು ನಮ್ಮ ಎಲ್ಲರಿಗೂ ಸೇರಿ, ಒಂದು ಸಮುದಾಯಕ್ಕೂ ಸೇರಿ. ಅದಕ್ಕೋಸ್ಕರನೇ ಇದು ಸಮುದಾಯದಲ್ಲಿದ್ದ ನೀರಾಗಲಿ, ಕೆರೆಗಳಾಗಲಿ, ತೊರೆಗಳಾಗಲಿ, ಗುಡ್ಡ ಕಾಡು ಆಗಲಿ, ಮತ್ತೆ ಸಾರ್ವಜನಿಕ ರಾಸ್ತೆ ಆಗಲಿ, ಗುಂಡು ತೋಪುಗಳಾಗಲಿ, ಇವೆಲ್ಲ ನಮ್ಮ ಸಾರ್ವಜನಿಕ ಸ್ವತ್ತುಗಳು.
ಈ ಸಾರ್ವಜನಿಕರ ಸ್ವತ್ತುಗಳು ಸಮುದಾಯ ಸ್ವತ್ತುಗಳು. ಈ ಸಮುದಾಯ ಸ್ವತ್ತುಗಳು ಯಾವಾಗಲೂ ಸಮುದಾಯವಾಗಿ ಉಳಿದಿದೆ ಅಂದ್ರೆ ಪರಿಸರ ಚೆನ್ನಾಗಿದೆ ಅಂತ ಗುರ್ತು ನಮ್ಮೆಲ್ಲರಿಗೆ. ಬಟ್ ಯಾವಾಗಲೂ ಈ ಸಾರ್ವಜನಿಕರ ಸ್ವತ್ತಿನಲ್ಲಿ ಪ್ರೈವೇಟ್ ವ್ಯಕ್ತಿಗಳು ಪ್ರವೇಶಿಸಿ ಎಲ್ಲ ಎತ್ಕೊಂಡ್ಲಿಕ್ಕೆ ಶುರು ಮಾಡ್ತಾರೋ, ಅರಣ್ಯ ಒತ್ತುವರಿ ಮಾಡುದು, ಕೆರೆಗಳನ್ನೇ ತೊರೆಗಳನ್ನೇ ಅತಿಕ್ರಮಣ ಮಾಡುದು, ಪರಿಸರ ಮಾಲಿನ್ಯ ಮಾಡುದು, ಗುಂಡು ತೋಪುಗಳನ್ನ ಎತ್ಕೊಂಡದು, ನಮ್ಮ ಗುಡ್ಡ ಕಾಡುಗಳಲ್ಲಿ ಮೈನಿಂಗ್ ಮಾಡುದು, ಈ ರೀತಿನಲ್ಲಿ ಯಾವಾಗಲೂ ಈ ಸಮುದಾಯ ಪ್ರಾಪರ್ಟೀಸು, ಸಮುದಾಯ ಅಂದ್ರೆ ನಮ್ಮೆಲ್ಲರಿಗೂ ಸೇರುದು, ನಮ್ಮ ಮುಳಬಾಗಿಲಿಗೂ ಸೇರುದು, ನಮ್ಮ ಕೋಲಾರಕ್ಕೂ ಸೇರುದು, ನಮ್ಮ ರಾಜ್ಯ ದೇಶಕ್ಕೂ ಸೇರುದ ಈ ಸಮುದಾಯಗಳ ಪ್ರಾಪರ್ಟೀಸ್ನು ಕೆಲವರು ಪ್ರಭಾವಿಗಳು ಗೊತ್ತಿದ್ದು ಎತ್ಕೊಂತಾರೆ, ಕೆಲವರು ಗೊತ್ತಿಲ್ಲದನ್ನೇ ಎತ್ಕೊಂತಾರೆ. ಬಟ್ ನಾವು ಆಸ್ ಎ ಸಮುದಾಯ ಟ್ರಸ್ಟ್ಗಳು ಏನಿದ್ದೀವಿ, ಸಮಾಜ ಪಟ್ಟ ಕಾಲೇಜಿದ್ದ ಜನರು ಯಾರಿದ್ದರು, ಮತ್ತೆ ಯಾರು ನಾವು ಇಂಟೆಲಿಜೆನ್ಸಿಯಾ ಅಂತ ಹೇಳ್ತೀವಿ, ನಾವೆಲ್ಲ ಸೇರ್ಕೊಂಡು ಇದೆಲ್ಲದಕ್ಕೂ ಅರಿವು ಮೂಡಿಸಬೇಕಾಗಿದೆ. ಈಗ ತಾವೆಲ್ಲರೂ ನೋಡಿದ್ರಿ, ಏನೋ ಕೋಲಾರದಲ್ಲಿ ಅರಣ್ಯ ಒತ್ತುವರಿ ಆಗಿದೆ ಅಂತ. ಅರಣ್ಯ ಒತ್ತುವರಿನಲ್ಲಿ ಎರಡು ತಾವು ನೋಡಬಹುದು. ಅರಣ್ಯ ಅನ್ನೋದು ಸಮಾಜ ಸೊತ್ತು, ಸಾರ್ವಜನಿಕರ ಸೊತ್ತು, ನಮ್ಮೆಲ್ಲರ ಸೊತ್ತು. ನಾವೆಲ್ಲ ನಮ್ಮ ಮುಂದಿನ ಪೀಳಿಗೆಗಳು, ತಾವು ತಮ್ಮ ಮುಂದಿನ ಪೀಳಿಗೆಗಳು ಚೆನ್ನಾಗಿ ಇರಬೇಕಂದ್ರೆ ಅರಣ್ಯ ಉಳಿಯಲೇಬೇಕು, ಆಕ್ಸಿಜನ್ ಬೇಕು. ಮತ್ತೆ ಅರಣ್ಯಗಳಿಂದ ಮಳೆ ಬರಬೇಕು, ಮಳೆದಿಂದ ನೀರು ಬರಬೇಕು, ನೀರಿನಿಂದ ರೈತರು ಚೆನ್ನಾಗಿರ್ಬೇಕು. ಆದರೆ ಈ ಅರಣ್ಯನು ಕೆಲವರು ಕತ್ತರಿಸಿಕೊಂಡು, ಸಪೋಸ್ ಕೋಲಾರದಲ್ಲಿ ನಾವು ತಗೊಂಡ ಸುಮಾರು 20 ಲಕ್ಷ ಅಷ್ಟು ಜನಸಾಮಾನ್ಯರಿದ್ದಾರೆ, ಸಾರ್ವಜನಿಕರಿದ್ದಾರೆ. ಆದರೆ ಅದರಲ್ಲಿ ಎಷ್ಟು ಜನರು ಒತ್ತುವರಿ ಮಾಡಿಕೊಂಡಿದ್ರೆ? 1,000 ಇರ್ಬೋದು. 20 ಲಕ್ಷ ಇಲ್ಲಿದೆ. 20 ಲಕ್ಷ ಅನ್ನೋದು ಒಂದು ಸಮುದಾಯ. ಒಂದು 500ರಿಂದ 1,000 ಅನ್ನೋದ್ರು ಇಂಡಿವಿಜುವಲ್ಸ್. ಇಂಡಿವಿಜುವಲ್ಸ್ ನಮ್ಮ ಸಮುದಾಯ ಸ್ವತ್ತುಗಳನ್ನ ಎತ್ಕೊಂಡು ನಮ್ಮ ಪರಿಸರಕ್ಕೆ ಮಾಲಿನ್ಯ ಮಾಡಿ ನಮ್ಮ ಮುಂದಿನ ಪೀಳಿಗೆಗಳಿಗೆ ಭವಿಷ್ಯತ್ತನ್ನೆಲ್ಲ ತೊಂದರೆನಲ್ಲಿ ಇಟ್ಟಿದ್ದು ಎಷ್ಟುವರೆಗೆ ನಿಜ? ಅದೇ ಕೆಲವರು ಏನು ಹೇಳ್ತಾರೆ, ಅಯ್ಯೋ ರೈತರಿಗೆ ತೊಂದರೆ ಆಯ್ತು ಅಂತ. ರೈತರಿಗೆ ಎಲ್ಲಿ ತೊಂದರೆ ಆಯ್ತು? 20 ಲಕ್ಷ ರೈತರಿದ್ದಾರೆ, 1,000 ಜನ, 20 ಲಕ್ಷ ಜನರ ಮುಂದಿನ ಪೀಳಿಗೆಲ ಮತ್ತೆ 20 ಲಕ್ಷ ಜನ ರೈತರ ಭವಿಷ್ಯತ್ತಿಗೆ ತೊಂದರೆ ಮಾಡ್ತಾ ಇದಾರೆ ಅಂದ್ರೆ ರೈತರು ಇಲ್ಲಿ ಎಲ್ಲಿದ್ದಾರೆ ಅನ್ನೋದು ತಾವೆಲ್ಲರೂ ತಿಳ್ಕೊಳ್ಬೇಕಾಗಿದೆ. ಆದ್ದರಿಂದ ಸಮುದಾಯ ಅಂದ್ರೆ ಏನು, ಇಂಡಿವಿಜುವಲ್ ಅಂದ್ರೆ ಏನು, ಸಮುದಾಯ ಯಾವ್ದ್ಯಾವ್ದು ಕೆಲಸಗಳು ಮಾಡಬೇಕು ತಮ್ಮೆಲ್ಲರಿಗೂ ಗೊತ್ತಿದೆ. ಈಗ ನಾವು ಕೆರೆ ತೊರೆಗಳು ಮತ್ತೆ ಇವೆಲ್ಲ ರಕ್ಷಣೆ ಮಾಡ್ಬೇಕಂದ್ರೆ ಒಬ್ಬರ ಶಕ್ತಿ ಸಾಲುದಿಲ್ಲ. We don't. ಆದ್ದರಿಂದ ನಾವೇನಾಯ್ತು, ಎಲ್ಲರೂ ಸೇರ್ಕೊಂಡು ಮಾಡಬೇಕಾಗಿದೆ. ಕೆರೆದಲ್ಲಿ ಒಂದು 10 ಜನ ಒತ್ತುವರಿ ಮಾಡಿಕೊಂಡಿದ್ರೆ ಕೆರೆ ಬರೋದು ತೊರೆಗಳಿರ್ತವೆ, ಅದಕ್ಕೆ ನೀರು ಬರ್ಲಿಕ್ಕೆ ಬಿಡಲ್ಲ. ಆವಾಗ ಎಲ್ಲ ಊರುಗಳು, ನಗರಗಳು ಎಲ್ಲ ಮುಳುಗೋಗ್ತವೆ. ತಾವೆಲ್ಲರೂ ನೋಡ್ತಾ ಇದ್ದೀವಿ. ನಮ್ಮ ಮುಳಬಾಗಲದಲ್ಲಿ ಎಷ್ಟು ಕೆರೆಗಳಿರ್ತವೆ, ಆ ಕೆರೆಗಳು ಬರೋದು ತೊರೆಗಳಿರ್ತವೆ. ಆ ತೊರೆಗಳನ್ನೇ ಒತ್ತುವರಿ ಮಾಡ್ಕೊಂತಾರೆ, ಅದರ ಮೇಲೆ ಒಂದು ಫ್ಯಾಕ್ಟ್ರಿ ಕಟ್ತಾರೆ, ಅಲ್ಲ ಮನೆ ಕಟ್ತಾರೆ. ಆದ್ದರಿಂದ ಅದಕ್ಕೆ ನೀರು ಬರುವುದಿಲ್ಲ, ಅಲ್ಲಿಂದ ಡೈವರ್ಟ್ ಆಗಿ ಸಿಟಿಗೆ ಬರ್ತದೆ. ಸೊ ಆವಾಗ ಏನಾಗ್ತದೆ, ನಾವು ಅಲ್ಲಿ ಯಾವ್ದಾವುದು ಮನೆ ಕಟ್ಟಿದ್ರ ಅಥವಾ ಯಾವುದು ಅದನ್ನ ನಾವು ಎತ್ತಲೇಬೇಕು, ಅವ್ರನ್ನ ನಾವು ರಿಮೂವ್ ಮಾಡಲೇಬೇಕು. ಆವಾಗ ಮಾತ್ರನೇ ನಮ್ಮ ಪರಿಸರ ಕರೆಕ್ಟ್ ಆಗಿ ಇರೋದು. ಅದೇ ರೀತಿಯಲ್ಲಿ ಸಾಕಷ್ಟು ಸಮುದಾಯಗಳು ರೋಡ್, ರಸ್ತೆ ಬದಿಗಳು, ಎಲ್ಲ ಬದಿಗಳು ನಾವು ಸುಪರ್ದಿನಲ್ಲಿ ಇಟ್ಕೊಂಡಿದ್ವು ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಟ್ರಸ್ಟ್ ಅವರು ಸಾಕಷ್ಟು ಏಮ್ಸ್ ಇಟ್ಕೊಂಡು ಮುಂದಕ್ಕೆ ಬಂದಿದ್ರು. ಪರಿಸರ ಬಗ್ಗೆ ಗಿಡ ನೆಡಬೇಕು ಅಂತ, ಮಕ್ಕಳಿಗೆ ಪರಿಸರ ಬಗ್ಗೆ ಅರಿವು ಮೂಡಿಸೋದು, ಮತ್ತೆ ಸಾಕಷ್ಟು ಕೆರೆಗಳು, ಸಾರ್ವಜನಿಕರ ಸ್ವತ್ತುಗಳನ್ನ ರಕ್ಷಣೆ ಮಾಡಬೇಕು ನಲ್ಲಿ ರಕ್ಷಣೆ ಮಾಡೋದಲ್ಲಿ ತಮ್ಮೆಲ್ಲರಿಗೂ ದೇವರು ಸಾಕಷ್ಟು ಶಕ್ತಿ ಕೊಡಬೇಕು ಅಂತ ನಾನು ಹಾರೈಸ್ತೀನಿ. ನನಗೂ ಈ ಒಂದು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ, ಈ ಟ್ರಸ್ಟ್ ಒಳ್ಳೇದಾಗಲಿ, ಮುಂದೆ ಮುಂದೆ ಹೋಗಲಿ. ಮತ್ತೆ ಈ ಟ್ರಸ್ಟ್ ಜೊತೆಗೆ ಅರಣ್ಯ ಇಲಾಖೆ ಅಲ್ಲದೇನೆ ಎಲ್ಲ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಎಲ್ಲ ಯಾವಾಗಲೂ ಕೈ ಜೋಡಿಸ್ತಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.